ನಮಸ್ಕಾರ, ನನ್ನ ಹೆಸರು ಕುರುವ ಮಂಜುನಾಥ್ ಅಂತೇಳಿ. ದಾವಣಗೆರೆ ಜಿಲ್ಲೆಯ ಅಹಿಂದ ಒಕ್ಕೂಟದ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಪ್ರಭುಲಿಂಗ ದೊಡ್ಡಾನೆಯವರು ಮತ್ತು ರಾಜ್ಯದ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೆ ಗೌರವಪೂರ್ವಕವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ತಾವು ಜಿಲ್ಲಾಧ್ಯಕ್ಷರುಗಳಾಗಿ ಆಯ್ಕೆ ಆಗಿದ್ರಿ ಅಂತ ಕೂಡ ಹೇಳ್ತಾ ಇದ್ರಿ. ತಮಗೂ ಕೂಡ ನಮ್ಮ ಎ ಬಿ ಸಿ ನ್ಯೂಸ್ ವತಿಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳುವಂಥದ್ದು ಕೂಡ ನಾವು ಮಾಡ್ತೇವೆ. ಇದಾದ ನಂತರ ಅಹಿಂದ ಸಂಘಟನೆಯ ಈ ಸಂದರ್ಭದಲ್ಲಿ ಉದ್ದೇಶ ಏನಾಗಿದೆ ಅಂತ ಹೇಳಿ.
ಈಗ ಅಹಿಂದ ಸಂಘಟನೆಯ ಉದ್ದೇಶ ಏನಂದರೆ, ಏನು ಅಹಿಂದ ವರ್ಗಕ್ಕೆ ಸೇರಿರ್ತಕ್ಕಂಥ ಎಲ್ಲ ಜಾತಿಯ ಎಲ್ಲ ಜಾತಿಯ ಬಡವರು ಮತ್ತು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ಕಮ್ಯುನಿಟಿಯ ಜನಾಂಗದವರಿಗೆ ಈ ಅಹಿಂದ ಸಂಘಟನೆಯ ಅವಶ್ಯಕತೆ ಇದೆ. ಮತ್ತು ಈ ಸಂಘಟನೆಯ ಉದ್ದೇಶ ಏನಂದರೆ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಏನು ಈಗ ಐದು ಗ್ಯಾರಂಟಿಗಳನ್ನು ಕೊಟ್ಟಿರ್ತಾರೆ, ಇವುಗಳನ್ನು ಮನೆ ಮನೆ ಬಾಗಿಲಿಗೆ ಜನ ಸಮೂಹಕ್ಕೆ ಅವರಿಗೆ ಮನವರಿಕೆ ಮಾಡುವುದರ ಮುಖಾಂತರ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತು ನಾವು ಅವರ ಕೈ ಬಲಪಡಿಸುವ ಉದ್ದೇಶದಿಂದ ನಾವು ಈ ಸಂಘಟನೆಯನ್ನು ಇಲ್ಲಿ ಊಟ ಕೊಳ್ತಾ ಇದ್ದೀವಿ.
ಕಾಂಗ್ರೆಸ್ ಪಕ್ಷ ಅದಕ್ಕೆ ಬೆಂಬಲ ಇದೆ ಅಂತಲೂ ಕೂಡ ನಾನು ಭಾವಿಸಿದ್ದೆ.
ಖಂಡಿತ ಸರ್. ಈಗ ಅಹಿಂದ ಬಿಟ್ಟೇನು ಕ ಇದು ಕಾಂಗ್ರೆಸ್ ಪಕ್ಷ ಇಲ್ಲ, ಕಾಂಗ್ರೆಸ್ ಬಿಟ್ಟೇನು ಅಹಿಂದ ಇಲ್ಲ. ಇವು ಎರಡೂ ಮಿಂಗಲ್ಲಾಗಿ ಸೇರ್ಕೊಂಡು ಆ ಮುಖೇನನೇ ನಾವು ಕೆಲಸ ಕಾರ್ಯಗಳನ್ನು ಮುಂದುವರ್ಸ್ತಾ ಇದ್ದೀವಿ ಸರ್.
ತಾವು ಜಿಲ್ಲಾಧ್ಯಕ್ಷರುಗಳು ಆಯ್ಕೆಯಾಗಿದ್ದೀರಿ ಅಂತಲೂ ಮತ್ತೊಂದು ಸರಿ ಹೇಳಿದ್ರಿ. ಆರು ಅಂದ್ರೆ ಈ ಜ- ದಾವಣಗೆರೆ ಜಿಲ್ಲೆಯಲ್ಲಿ ಆರು ತಾಲೂಕುಗಳು ಬರ್ತವೆ. ಆ ಅಹಿಂದ ಸಂಘಟನೆಯನ್ನ ರಚನೆ ಮಾಡುವಂಥದ್ದು ತಮ್ಮ ನೇತೃತ್ವದಲ್ಲಿ ಆಗಿದೆ ಹೇಗೆ ಅಂತ ಹೇಳಿ.
ಸರ್, ಈಗ ನಾನು ಹೊಸದಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈಗ ಏನು ಈಗ ಹಾಸನದಲ್ಲಿ ಸ್ವಾಭಿಮಾನ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದ ನಂತರ ನಾವುಗಳು ಏನು ನಮ್ಮ ದಾವಣಗೆರೆ ಜಿಲ್ಲೆಯ ಆರು ತಾಲೂಕುಗಳು ಬರ್ತದವೆ, ಆರು ತಾಲೂಕು ಸಂಘಟನೆ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಒಂದು ಪ್ರಕ್ರಿಯೆಯಲ್ಲಿ ನಾವು ತೊಡಸ್ಕೊಳ್ತಾ ಇದ್ದೀವಿ.
ತಾವು ಹಾಸನದಲ್ಲಿ ಫೆಬ್ರವರಿ ಐದನೇ ತಾರೀಕಿನಂದು ಅಹಿಂದ ಸಂಘಟನೆ ಮತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ನಡೀತಿದೆ ಅಂತಲೂ ಕೂಡ ನಾನು ಕೇಳಿದ್ದೆ, ಪೇಪರ್ ಪತ್ರಿಕೆಯಲ್ಲಿ ಓದುವಂಥದ್ದು ಆಗಿತ್ತು. ಆದರೆ ದಾವಣಗೆರೆ ಜಿಲ್ಲೆಯಾದ್ಯಂತ ತಾವು ಆ ಸಂಘಟ ಐದನೇ ತಾರೀಕಿನಂದು ನಡೆಯುವ ಕಾರ್ಯಕ್ರಮಕ್ಕೆ ಎಷ್ಟು ಸಾವಿರ ಜನ ಭಾಗವಹಿಸುವಂಥದ್ದು ನಿರೀಕ್ಷೆ ಇದೆ ಅಂತ ತಮ್ಮಗಳಿಗೆ?
ಸರ್, ನನ್ನ ನಾಲೆಡ್ಜಿನ ಪ್ರಕಾರ ಹೆಚ್ಚು ಕಡಿಮೆ ನಲವತ್ತರಿಂದ ಒಂದು ಐವತ್ತು ಸಾವಿರ ಜನಗಳನ್ನು ದಾವಣಗೆರೆ ಜಿಲ್ಲಾದ್ಯಂತ ನಾವು ಕರೆದುಕೊಂಡು ಹೋಗಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮತ್ತು ಈಗೇನು ನಾವು ಹೊರಟು ಹೊರಡಲಿಕ್ಕೆ ರೆಡಿ ಆಗ್ತಾಯಿದ್ದೀವಿ. ನಾವು ಸ್ವಯಂ ಪ್ರೇರಿತವಾಗಿ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳು ಇಲ್ಲದೆ ನಾವು ಸ್ವಾಭಿಮಾನದಿಂದ ಏನು ಹಾಸನದಲ್ಲಿ ನಡೀತಾ ಇದೆ, ಆ ಸಮಾವೇಶಕ್ಕೆ ನಾವು ಹೋಗ್ತಾ ಇದ್ದೀವಿ ಸರ್.
ಆ ಸಮಾವೇಶದಲ್ಲಿ ಖರ್ಚು ಕೊಡದನೆ ಸ್ವಯಂ ಪ್ರೇರಿತವಾಗಿ ಭಾಗವಹಿಸಬೇಕು ಅಂತ ತಾವು ಹೇಳಿದ್ರಿ. ಕೊನೆಗೆ ಆದರೂ ಅಹಿಂದ ವರ್ಗದವರಿಗೆ ಬಂದಂತ ಊಟ ಕೊಡುವಂಥದ್ದು ವ್ಯವಸ್ಥೆ ಏನಾದ್ರು ತಮ್ಮ ಸಂಘಟನೆ ಮತ್ತು ನಿಮ್ಮ ಪಕ್ಷದವರು ಏನಾದ್ರು ಮಾಡ್ತಾರೆ ಹೇಗೆ ಅಂತೇಳಿ?
ಸರ್, ಈಗ ನಮ್ಮ ಇದಕ್ಕೆ ಗಮನಕ್ಕೆ ಬಂದಂತೆ ಅಲ್ಲಿ ಏನು ನಡೀತಾ ಇದೆ, ಐದನೇ ತಾರೀಕು ಹಾಸನದಲ್ಲಿ ನಡೆಯುವಂಥ ಸಮಾವೇಶದಲ್ಲಿ ಅಲ್ಲಿ ಊಟದ ವ್ಯವಸ್ಥೆಯನ್ನು ನಮ್ಮ ಪಕ್ಷದವರು ಮತ್ತು ಅಹಿಂದ ಸಂಘಟನೆಯವರು ಮಾಡ್ತೀವಿ ಅಂತಂದೇಳಿ ನಮಗೆ ಒಂದು ಸೂಚನೆ ಇದೆ ಸರ್. ಗಳು ಮತ್ತು ರಾಜಕೀಯತೆಯ ಏತರ ಪಕ್ಷಗಳು ಏನಿದಾವೋ ಅವರು ಸುಮ್ಮ ಸುಮ್ಮನೆ ಅಹಿಂದ ನಾಯಕ ಒಬ್ಬ ಇಲ್ಲಿ ಕರ್ನಾಟಕದಲ್ಲಿ ಒಂದು ಕಪ್ಪು ಕಪ್ಪು ಚುಕ್ಕೆ ಇಲ್ಲದಂತೆ ಆಡಳಿತವನ್ನು ಮಾಡಿರ್ತಾರೆ. ಇವರಿಗೆ ನೆಕ್ಸ್ಟು ರಾಜಕೀಯ ಭವಿಷ್ಯದಲ್ಲಿ ಇವರಿಗೆ ಯಾವ್ದಾದ್ರು ರೀತಿಯಲ್ಲಿ ಯಾವುದಾದ್ರೂ ಒಂದು ಕಾರಣ ಹುಡುಕಿ ಇದು ಅವ್ರನ್ನ ಒಂದು ಕಪ್ಪು ಚುಕ್ಕೆ ತರಬೇಕು ಅಂತಂದೇಳಿ ಈ ಪ್ರಯತ್ನ ನಡೀತಾ ಇದೆ ಸರ್.
ಅಲ್ಲ, ನೀವು ಕಪ್ಪು ಚುಕ್ಕೆ ಇಲ್ಲ ಅಂತ ನಿಮ್ಮ ಅಹಿಂದ ವರ್ಗ ಮತ್ತು ಕಾಂಗ್ರೆಸ್ ಪಕ್ಷದವರು ಹೇಳ್ತಾ ಇದ್ದೀರಿ. ಆದರೆ ಲೋಕಾಯುಕ್ತರು ತನಿಖೆ ಮಾಡುವಂಥದ್ದು ಕ್ರಿಯೆ ನಡೆದು ಬಿಟ್ಟಿದೆಯಲ್ಲ ಅಂತ.
ಇಲ್ಲ ಸರ್, ಅದು ಅವರು ಏನಿದು ರಾಜಕೀಯ ಏತರದಿಂದಲೇ ಮಾಡ್ತಾ ಇರ್ತಕ್ಕಂಥದ್ದು ಹೂವಾಪೋವುಗಳ ಒಂದು ಏನು ಕೊಟ್ಟಿರ್ತಕ್ಕಂಥ ಖಾಸಗಿ ಕಂಪ್ಲೇಂಟ್ ಆಧಾರದ ಮೇಲೆ ಇದು ಮಾಡಿರ್ತಾರೆ. ಹಾಗಾಗಿ ಅದು ಮಾಡಿರ್ತಾರೆ ಸರ್. ಅದೇನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಎಫೆಕ್ಟ್ ಆಗಲ್ಲ ಸರ್, ಅದು ಸಾಬೀತು ಕೂಡ ಆಗೋದಿಲ್ಲ.
ಅಲ್ಲ, ಮತ್ತೊಂದು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಐದು ಗ್ಯಾರಂಟಿ ಯೋಜನೆಗಳನ್ನ ಅಂದ್ರೆ ಸಾರ್ವಜನಿಕರಿಗೆ ಮುಟ್ಟಿದೇ ಇಲ್ಲ ಅನ್ನೋ ತಲುಪಿಸುವಂತ ಕ್ರಿಯೆ ಇದರಲ್ಲೂ ಕೂಡ ಏನ್ ನಡೀತಿದೆ ಅಂತ ಹೇಳಿ.
ಖಂಡಿತ ಸರ್, ಯಾಕೆಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವೇನು ಈ ಸಮಾವೇಶ ಮಾಡೋದಲ್ಲಿ ಅದರಲ್ಲಿ ಒಂದು ಭಾಗವಾಗಿ ಏನು ನಮ್ಮ ಕರ್ನಾಟಕದ ರಾಜ್ಯದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಇವರು ಕೊಟ್ಟಂಥ ಐದು ಗ್ಯಾರಂಟಿಗಳಲ್ಲಿ ಇವು ಎಲ್ಲ ಜನರಿಗೆ, ಎಲ್ಲ ವರ್ಗದವರಿಗೆ, ಎಲ್ಲ ಶ್ರೀಮಂತರ ಎಲ್ ಶ್ರೀಮಂತರಿರಲಿ ಬಡವರಿರಲಿ ಎಲ್ಲರಿಗೂ ಸಹ ಇವು ಮನ ಮುಟ್ಟಬೇಕು ಮನ ಮುಟ್ಟಬೇಕಂತಂದೇಳಿ ಸರ್ಕಾರ ಜನೋಪಯೋಗಿ ಯೋಜನೆಗಳನ್ನು ಹಾಕ್ಕೊಂಡು ಯಶಸ್ವಿಗೊಳಿಸ್ತಾ ಇದ್ದಾರೆ ಸರ್. ಇದು ಇದು ಖಂಡಿತ ಸರ್.
ಈ ಅಹಿಂದ ಸಂಘಟನೆ ಅಥವಾ ಪಕ್ಷದ ವತಿಯಿಂದ ನಿಮ್ಮ ಹೈಕಮಾಂಡ್ ನಾಯಕರುಗಳು ಯಾರ್ಯಾರು ಬರುವಂತದ್ದಾಗ್ತದೆ ಅನ್ನೋದು?
ಸರ್, ಈಗ ಆಲ್ರೆಡಿ ಏನು ಡೆಲ್ಲಿಯಲ್ಲಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಅವರನ್ನು ಕರೆತರುವಂಥ ಪ್ರಯತ್ನಗಳು ನಡೆದಿದ್ದಾವೆ ಸರ್. ಈ ಸಮಾವೇಶದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಆಮೇಲೆ ಪ್ರಿಯಾಂಕಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಸಹ ಸಹ ಭಾಗವಹಿಸುವುದು ಅಂತಂದೇಳಿ ನಿರೀಕ್ಷಣೆ ಇದೆ ಸರ್.
ತಾವು ಕೊನೆಯದಾಗಿ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ಅಂತ ಹೇಳಿ.
ಸರ್, ಇಲ್ಲಿ ಅಹಿಂದ ವರ್ಗ ಅಂತಕ್ಕದ್ದು ಒಂದೇ ಅಲ್ಲ ಸರ್, ಈಗ ಎಲ್ಲ ಜಾತಿಯ ಎಲ್ಲ ಕೋಮುಗಳ ಎಲ್ಲ ಪಕ್ಷಾತೀತವಾಗಿ ಏನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಈ ಐದನೇ ತಾರೀಕು ನಡೆಯುವಂಥ ಹಾಸನದಲ್ಲಿ ಸ್ವಾಭಿಮಾನ ಸಮಾವೇಶಕ್ಕೆ ತಾವುಗಳು ಎಲ್ಲರೂ ಬಂದು ಈ ಸಮಾವೇಶವನ್ನು ಯಶಸ್ವಿಗೊಳಿಸಿ ಈ ಈ ಮಾಧ್ಯಮದ ಮೂಲಕ ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಪಕ್ಷ
ನಮಸ್ತೆ ಸರ್.